ಹಾಕ್ಬಿಡೋಣ. ಮುರಳಿ ಸರ್ ಹೋಗಿ. ಆಯ್ತು, ನಿಂತ್ಕೊಳ್ಳಿ ಅಣ್ಣ ಹಾಗೇನೆ.
ಸಂದರ್ಭದಲ್ಲಿ ಬಹಳ ಖುಷಿ ತರುವಂತ ಸಂದರ್ಭದಲ್ಲಿ ಬಹಳ ಖುಷಿ ತರುವಂತ ವಿಚಾರ ಇದು, ಜನಗಳಿಗೆ ಸೌಕರ್ಯ ಕೊಡುವಂತ ವಿಚಾರ. ಅದನ್ನು ಕೂಡ ಇವತ್ತು ಅವರು ಒಂದು ಸಾಮೂಹಿಕ ವಿವಾಹ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಶ್ರೇಯಸ್ಸನ್ನು ತರಲಿ ಅವ್ರಿಗೆ. ಇದರಿಂದ ಮುಖ ಮುಂದೆ ಇನ್ನೂ ಕೂಡ ಹೆಚ್ಚಿನ ದೇವರು ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಜನಸೇವೆ ಮಾಡುವಂತ ಹಾಗೂ ಜನಗಳಿಗೆ ಉಪಕಾರ ಆಗುವಂತ ಕಾರ್ಯವನ್ನು ಮಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಹಾರೈಸ್ತೇನೆ.
ಸರ್, ಮುಖ್ಯವಾಗಿ ನಾನು ನಿನ್ನೆಯಿಂದ ಕೂಡ ಹೇಳ್ತಾ ಇದ್ದೀನಿ, ಒಂದು ರಾಜಕೀಯ ಫಂಕ್ಷನ್ಗೆ ಬಹಳ ಉತ್ತಮವಾದಂಥ ಒಂದು ಚೌಟ್ರಿ ಮಾಡಿದ್ರೆ ಅಂತ ನನ್ನ ಅನಿಸಿಕೆ ಸರ್, ತಮ್ಮ ಅನಿಸಿಕೆ?
ಚೌಟ್ರಿ ರಾಜಕೀಯ ಪಕ್ಷ ಅಥವಾ ಇದು
ಅಲ್ಲ, ಮುಖ್ಯವಾಗಿ ಬೇಕಾದಂಥದ್ದು ತುಂಬ ಜನ ಸೇರುವಂಥ ಒಂದು ಕಾರ್ಯಕ್ರಮಗಳಿಗೆ.
ಇದಕ್ಕೆ ರಾಜಕೀಯನ ಇದಕ್ಕೆ ತರ್ತಕ್ಕದ್ರಲ್ಲಿ ಅರ್ಥ ಇಲ್ಲ.
ಸಾಮಾಜಿಕವಾಗಿ ರಾಜಕೀಯವಾಗಿ ಇದು ಅತ್ಯ ಅಗತ್ಯವಾಗಿದೆ ಇದು.
ಸಾ ಇದು ಯಾರ್ಯಾರಿಗೆ ಕಾರ್ಯಕ್ರಮವನ್ನು ಮಾಡ್ತಾರೆ ಎಲ್ಲ ಕಾರ್ಯಕ್ರಮಗಳಿಗೂ ಇದು ಈ ಛತ್ರದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಸತ್ಕಾರ್ಯಗಳು ಎಲ್ಲಕ್ಕೂ ಅನುಕೂಲ ಆಗ್ತದೆ.
ಹೌದು. ಓಕೆ, ಚಲೋಣ ಏನು ಹೇಳ್ತೀರಿ
ನಾವು ಒಂದನ್ನೇ ತರಿಸಿರ್ತಕ್ಕಂಥದ್ದು ಒಳ್ಳೇದು.
ಸಾಕು, ನಮ್ಮ ಲೀಡರ್ ಮಾತಾಡ್ತಾರ, ಮಾತಾಡಿದ್ಮೇಲೆ ಸಾಕು.
ನೀವೊಂದೆರಡು ಶುಭಾಶಯ.
ವಿಶೇಷವಾಗಿ ಇವತ್ತು ಏನು ಎರಡು ಜೋಡಿಗಳಿಗೆ ಅವ್ರು ಬಹಳ ಆಸೆ ಇತ್ತು, ಇನ್ನು ಒಂದು ಹತ್ತು ಹದಿನೈದು ಜೋಡಿ ಆಗಿದ್ರೆ ಇವತ್ತು ಸಾಮೂಹಿಕ ವಿವಾಹ ಮಾಡ್ಬೇಕು ಅನ್ನೋದಿತ್ತು. ಬಟ್ ಎರಡು ಕೊನೆಗಳಿಗೆ ಎರಡು ಜೋಡಿಗಳು ಮಾತ್ರ ಬಂದಿದ್ದಾರೆ. ಅವ್ರಿಗೆ ಅವ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಬರ್ತಕ್ಕಂಥ ಎಲ್ಲ ನಮ್ಮ ಮಹಾ ಲೀಡರ್ಗಳಿರ್ಬೋದು, ನಮ್ಮೆಲ್ಲ ಪ್ರಮುಖ ಮುಖಂಡರುಗಳಿರ್ಬೋದು, ಎಲ್ರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಮಾತಾಡಿ ಸರ್ ದಯವಿಟ್ಟು.
ಕುಮಾರಣ್ಣ, ಕುಮಾರ್ ಕುಮಾರ್
ಈ ದಿನ ನಮ್ಮ ಹಿರಿಯರು ಆದಂತ ನಮ್ಮ ಸುಶೀಲಕ್ಕ ಮತ್ತೆ ನಾರಾಯಣ ಅವರು ಅವರ ಒಂದು ಹೆಸರಿನಲ್ಲಿ ಬನ್ನೂರು ಒಂದು ಪಟ್ಟಣದಲ್ಲಿ ಪಕ್ಕದಲ್ಲಿ ಒಂದು ಸಮುದಾಯ ಭವನ ಚೌಟ್ರಿಯನ್ನ ಇವತ್ತು ಉದ್ಘಾಟನೆ ಮಾಡಿಸಿ, ವಿಶೇಷವಾಗಿ ನಮ್ಮ ಹಿರಿಯರು ಹೇಳಿದ ರೀತಿ ಇವತ್ತು ಒಂದು ವಿವಾಹ ಮಹೋತ್ಸವವನ್ನು ಕೂಡ ಇಟ್ಕೊಂಡಿರೋದು ನಿಜವಾಗ್ಲೂ ಕೂಡ ಅದರಲ್ಲೂ ರೈತಾಪಿ ವರ್ಗಕ್ಕೆ ಒಳ್ಳೇದು ಅಂತ ಹೇಳ್ತಾ, ಈ ಭಾಗದಲ್ಲಿ ಒಂದು ಚೌಟ್ರಿ ಇರ್ಬೇಕಾಗ್ತಿತ್ತು. ನಾರಾಯಣನವರು ಬರೀ ಉದ್ಯಮದಲ್ಲಿದ್ರು. ನಾವು ಇನ್ನೂ ಚಿಕ್ಕ ಮಕ್ಳು, ನಾವು ಚಿಲ್ಕೂರ್ಲಿ ಗ್ರಾಮ, ಪಾಂಡವಪುರ ತಾಲೂಕು. ನಾನು ಮಂಡ್ಯ ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ ನಿರ್ದೇಶಕ ಇದ್ದೀನಿ. ವಿಶೇಷವಾಗಿ ನಮ್ಮ ಕುಟುಂಬಕ್ಕೆ ಬಹಳ ಹತ್ರ ಅವರು. ನಿಜವಾಗ್ಲೂ ಕೂಡ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಕೂಡ ಸಾರ್ವ ಸಾಮಾಜಿಕ ಸೇವೆಗಳನ್ನ ಮಾಡಲಿ ಅಂತ ಹೇಳ್ತಾ, ಜೊತೆಗೆ ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರು ಆದಿಚುಂಚನಗಿರಿ ಸಂಸ್ಥಾನ ಮಠದ ಸೋಮನಾಥ ಸ್ವಾಮೀಜಿಯವರು ಈಗಾಗಲೇ ಬರ್ತಾ ಇದ್ದಾರೆ. ಅವರು ಕೂಡ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಜೊತೆಗೆ ಅವರ ಮತ್ತೆ ಅಳಿ ಮಗಳು ಮತ್ತೆ ಅಳಿಮೈಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಜೊತೆ ಸೇರಿದ್ದಾರೆ. ಅವರು ಕೂಡ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಜೊತೆಗೆ ನಮ್ಮ ಬನ್ನೂರಿನ ನಮ್ಮ ನಾಯಕರು ಯುವಕರು ಆದಂತ ಚೆಲುವರಾಜಣ್ಣವ್ರು ಬಂದಿದ್ದಾರೆ. ನಮ್ಗೆ ಬಹಳ ಅವರು ನಾವು ಬಹಳ ಸ್ನೇಹಿತರು. ಅವ್ರಿಗೆ ಇನ್ನೂ ಮುಂದಿನ ದಿನದಲ್ಲಿ ಒಂದು ರಾಜಕೀಯ ಭವಿಷ್ಯ ಸಿಗ್ಲಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ ಬಯಸ್ತೀನಿ.
ಎಸ್ ಸ್ನೇಹಿತರೆ ನಮಸ್ಕಾರ. ಎಸ್ ಸ್ನೇಹಿತರೆ ನಮಸ್ಕಾರ. ತಾವೇ ನೋಡ್ತಾ ಇದ್ದೀರಾ, ಇವತ್ತು ಆ, ಈ ಒಂದು ಚೌಟ್ರಿನಲ್ಲಿ ಎರಡು ಉಚಿತವಾದಂತಹ ಮದುವೆಗೆ ವ್ಯವಸ್ಥೆ ಮಾಡ್ಕೊಂಡು ನೋಡ್ತಾ ಇದೀವಿ. ಏನು ಆ ರೈತರ ಎರಡು ಜೋಡಿಗಳ ಮದುವೆನ ಇಲ್ಲಿ ಮಾಡ್ತಾ ಇದ್ದಾರೆ. ನಾವು ನೋಡಿ ನೋಡ್ತಾ ಇದ್ದೀರಾ, ಬಹಳ ಅದ್ದೂರಿಯಾದಂತಹ ಉದ್ಘಾಟನೆ ಜೊತೆಗೆ ಎರಡು ಸಾಮೂಹಿಕ ಮದುವೆನ ಮಾಡ್ತಾ ಇರೋದು ನೋಡ್ತಾ ಇದೀವಿ. ಎಸ್, ತಾವೇ ನೋಡ್ತಾ ಇದ್ರೆ ಇಲ್ಲಿ ನಡೆದಂತ ಒಂದು ಸಾಮೂಹಿಕ ಮದುವೆ. ಆ, ಹಾಗಾಗಿ ಎರಡು ಜೋಡಿಗಳಿಗೆ ಉಚಿತವಾಗಿ ಆ, ಪ್ರತಿಯೊಂದು ಕೂಡ ಅವ್ರಿಗೆ ತಾಳಿ ಬಟ್ಟೆ ಎಲ್ಲ ಪ್ರತಿಯೊಂದು ಉಚಿತವಾಗಿ ಕೊಟ್ಟು ಆ ನಮ್ಮ ನಾರಾಯಣಗೌಡರು ಅವರ ಒಂದು ಚೌಟ್ರಿನಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ಏಯ್
ನಮ್ಮ ಹುಡುಗ ನಮ್ಮ ಹುಡುಗನ.
ಹೌದಾ? ಎಸ್, ಹಾಗಾಗಿ ಎರಡು ಜೋಡಿಗಳ ಮದುವೆನ ಉಚಿತವಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಆ ಸುಶೀಲಾ ಮತ್ತೆ ನಾರಾಯಣಗೌಡರ ಒಂದು ದಾಂಪತ್ಯದ ಜೀವನದಲ್ಲಿ ವಿಶೇಷವಾದಂತ ಒಂದು ಕಳೆ ಕಟ್ಟಿರುವಂಥದ್ದು ಇಲ್ಲಿ ನಾವು ನೋಡ್ತಾ ಇದೀವಿ. ಅವರ ಒಂದು ಚೌಟ್ರಿ ಉದ್ಘಾಟನೆಗೆ ಇವತ್ತು ಆ ಗಣ್ಯಾತಿ ಗಣ್ಯರು ಕೂಡ ಬಂದಿರುವಂಥದ್ದು. ಆ ಮೈಸೂರು ಹಿರಿಯ ಅಧ್ಯಕ್ಷರಾದಂಥ ಚೆಲುವರಾಜ್ ಅವರು ಬಂದಿದ್ದಾರೆ. ಹಾಗೇನೆ ಎಂ ಕೃಷ್ಣಪ್ಪನವರು ಕೂಡ ಬಂದಿದ್ದಾರೆ, ಮಾಜಿ ಶಾಸಕರು ಜೆ ಡಿ ಎಸ್ ಬನ್ನೂರು. ಜೊತೆಗೆ ಇನ್ನು ಗಣ್ಯಾತಿ ಗಣ್ಯರು ಬರಲು ಇದ್ದಾರೆ ಕೂಡ ನಾವು ನೋಡ್ತಾ ಇದೀವಿ. ಲೈವ್ ಹೊಂಟೋಗ್ಬಿಟ್ಟಿದ್ದಾರೆ. ಲೈವ್ ಲೈವ್ ಮಾತಾಡೋಣ.
ಹಾಗೇನೆ ಇವತ್ತು ವಿಶೇಷವಾಗಿ ಬನ್ನೂರಿನಲ್ಲಿ ಒಂದು ದೊಡ್ಡ ಚೌಟ್ರಿನ ಆ ಉದ್ಘಾಟನೆಗೆ ಬಂದಿರುವಂತದ್ದು ಆಗಿದೆ, ಉದ್ಘಾಟನೆ ಆಗಿದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಪೂಜಾ ಕಾರ್ಯಕ್ರಮ ಕೂಡ ಆಗಿದೆ. ಎರಡು ಮದ್ವೆ ಎರಡು ಮದುವೆಗೂ ಕೂಡ ಸುಲಲಿತವಾಗಿ ಮಾಡಿದ್ದಾರೆ. ಎರಡು ಜೋಡಿಗಳಿಗೆ, ರೈತರ ಮಕ್ಕಳಿಗೆ ಎರಡು ಜೋಡಿಗಳಿಗೆ ಕೂಡ ಈ ಒಂದು ಚೌಟ್ರಿ. ಈ ಚೌಟ್ರಿ ಬಂದು ಬನ್ನೂರಿನ ಮಾಕನಹಳ್ಳಿ ಗ್ರಾಮದಲ್ಲಿ ಇರುವಂತದ್ದು. ಕೇವಲ ಒಂದು ಕಿಲೋಮೀಟರ್, ಬಹಳ ವಿಸ್ತಾರವಾದಂತ ಒಂದು ಚೌಟ್ರಿ. ಸುಮಾರು ಒಂದೂವರೆ ಎಕರೆಯಲ್ಲಿ ಇವತ್ತು ಈ ಚೌಟ್ರಿನ ಕಟ್ಟಿದ್ದಾರೆ. ಜೊತೆಗೆ ನಾವೇನ್ ನೋಡ್ತಾ ಇದೀವಿ, ಸುಶೀಲಾ ನಾರಾಯಣಗೌಡ್ರವರ ಕನಸಿನ ಕೂಸು ಅಂತ ಕೂಡ ನಾವು ಹೇಳ್ಬೋದು ಇದನ್ನ. ಯಾಕೆಂದ್ರೆ ಆ ಕನ್ವೆನ್ಷನ್ ಹಾಲು ಇದು ಬಹಳ ದೊಡ್ಡ ಮಟ್ಟದ ಒಂದು ಕನ್ವೆನ್ಷನ್ ಹಾಲು. ಹೆಚ್ಚು ಕಮ್ಮಿ ಒಂದೂವರೆ ಆ ಎಕರೆ ಇರುವಂತ ಒಂದು ಈ ಒಂದು ಭೂ ಪ್ರದೇಶ. ಆ ಒಂದು ಭೂ ಪ್ರದೇಶದಲ್ಲಿ ಆ, ಸರಿಸುಮಾರು ಒಂದು ಎಕರೆಗೆ ಬರೀ ಚೌಟ್ರಿನೇ ನಿರ್ಮಾಣ ಮಾಡಿದ್ರೆ ಇನ್ನು ಅರ್ಧ ಎಕರೆಗೆ ಒಂದಷ್ಟು ಪಾರ್ಕಿಂಗ್ ಕೂಡ ವ್ಯವಸ್ಥೆ ಮಾಡಿರುವಂತದ್ದು. ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ವಿಶೇಷವಾಗಿ ಈ ಒಂದು ಆ ಚೌಟ್ರಿ ಬಹಳ ವಿಶೇಷವಾಗಿ ನೋಡುವಂಥದ್ದು. ಹಾಗೇನೆ ಆ, ಗಣ್ಯಾತಿ ಗಣ್ಯರು ಕೂಡ ಬರ್ತಾ ಇದಾರೆ. ಆ, ಜೊತೆಗೆ ಯಾರೆಲ್ಲ ಇವತ್ತು ಅತಿಥಿ ಆಹ್ವಾನಗಳು ಯಾರಿಗಿದೆ ಅಂತಂದ್ರೆ ಮುಖ್ಯ ಉಪಸ್ಥಿತರಂತ ಗಣ್ಯರು ಜಿ ಟಿ ದೇವೇಗೌಡರು ಅವರು ಕೂಡ ಬರ್ತಾರೆ ಅಂತ ಕಾಣುತ್ತೆ. ಮತ್ತೆ ಪುಟ್ಟರಾಜು ಅವರು, ಮಾಜಿ ಸಂಸದರು ಆ ಪಾಂಡವಪುರ, ಹಾಗೇನೆ ಬಂಡಿ ಸಿದ್ದೇಗೌಡರು ಬಂಡಿ ಸಿದ್ದೇಗೌಡರು ಮತ್ತು ಅವ್ರ ತಾಯಿ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರು ಬರುವಂತದ್ದು. ಜೊತೆಗೆ ಸುನೀತಾ ವೀರಪ್ಪಗೌಡರು, ಈ ಭಾಗದ ಮಾಜಿ ಶಾಸಕರಂತ ಸುನೀತಾ ವೀರಪ್ಪಗೌಡರು ಕೂಡ ಬರುವಂತದ್ದು. ಜೊತೆಗೆ ಎಸ್ ಕೃಷ್ಣಪ್ಪರು ಆಲ್ರೆಡಿ ಈಗ ಬಂದಿದ್ದಾರೆ, ಎಸ್ ಕೃಷ್ಣಪ್ಪನವರು. ಮತ್ತೆ ಚೆಲುವರಾಜ್ ಅವರು, ಡೈರಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಅಂತ ಚೆಲುವರಾಜ್ ಅವರು ಕೂಡ ಇನ್ನೇನು ಆಲ್ರೆಡಿ ಬಂದಿದ್ದಾರೆ. ಜೊತೆಗೆ ಆ ಕೃಷ್ಣೇಗೌಡರು ನಮ್ಮ ಬನ್ನೂರಿನ ಪುರಸಭಾ ಅಧ್ಯಕ್ಷರು, ಅವರು ಕೂಡ ಬರೋದ್ರಲ್ಲಿ ಇದ್ದಾರೆ. ಮತ್ತೆ ಎಲ್ಲ ಪಕ್ಷದ ನಾಯಕರು ಕೂಡ ಆಹ್ವಾನ ಇರೋದು ವಿಶೇಷವಾಗಿ ನೋಡ್ತಾ ಇದೀವಿ. ಜೊತೆಗೆ ಎಲ್ಲ ರೈತ ಮುಖಂಡರುಗಳು, ಸಾರ್ವಜನಿಕವಾಗಿ ಕೂಡ ಆಹ್ವಾನ ಇದೆ. ಆ ಬನ್ನೂರಿನ ಮೂವತ್ಮೂರು ಹಳ್ಳಿ ಜನ ಕೂಡ ಬರುವಂತದ್ದು. ಜೊತೆಗೆ ಡಾಕ್ಟರ್ ಸದಾನಂದ ಗೌಡರು, ಸದಾನಂದರು ಯಾರು ಅದ ಅಧೀಕ್ಷಕರು ನಮ್ಮ ಜಯದೇವ ಹೃದಯ ಆಸ್ಪತ್ರೆ. ಜೊತೆಗೆ ಪ್ರಕಾಶ್ ಅವರು, ನಮ್ಮ ಬನ್ನೂರಿನ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಪ್ರಕಾಶ್ ಅವರು ಕೂಡ ಬರುವಂತದ್ದು ಆಹ್ವಾನದಲ್ಲಿ ಇದ್ದಾರೆ. ವೈ ಎನ್ ಶಂಕರೇಗೌಡರು ನಮ್ಮ ಯಾಚನಹಳ್ಳಿ ಲೀಡ್ರು, ಅವರು ಕೂಡ ಕೃಷಿ ಪ್ರಗತಿ ಸಹಕಾರ ಸಂಘ ಯಾಚನಹಳ್ಳಿ ಕಾಂಗ್ರೆಸ್ ಲೀಡ್ರು. ಮತ್ತೆ ನಂಜೇಗೌಡರು ಮಾಜಿ ಅಧ್ಯಕ್ಷರು, ನಮ್ಮ ಮೀನು ಗಾರಿಕೆಯಲ್ಲಿ ಇದ್ದಂತಹ ನಂಜೇಗೌಡರು, ಅವ್ರ ಮಂಡ್ ಮಹಾಮಂಡಳಿ ಇದ್ದಂಥವ್ರು. ಜೊತೆಗೆ ಪ್ರಕಾಶ್ ಜೈನ್ ಮಾಲೀಕರು, ಜೈನ್ ಸ್ಟೀಲು ವರ್ಡು ಕೂರ್ಗಳ್ಳಿ ಅವರು ಕೂಡ ಬರುವಂಥದ್ದು. ಜೊತೆಗೆ ಮರಿಗೌಡರು, ಏನ್ ಜೈನ್ ಸ್ಟೀಲ್ ಇದೆ, ಜೈನ್ ಸ್ಟೀಲ್ ಬಂದು ನಮ್ಮ ಬನ್ನೂರಿನ ಪುಕ್ಕರಾಜ್ ಅವರ ಇದ್ದಂತ ಒಂದು ನೆನಪಿನ ಸ್ಥಳ, ಅವರ ಮಗನು ಕೂಡ ಬರುವಂಥದ್ದು. ಜೊತೆಗೆ ಮರಿಗೌಡರು ಜಿಲ್ಲಾ ಪಂಚಾಯತಿ ಸದಸ್ಯರು ಅರಕೆರೆ ಅವರು ಕೂಡ ಬರ್ತಾರೆ. ಹಾಗೇನೆ ಮಂಜುಳಾ ಮಂಜುನಾಥ್ ಅವರು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಅವರು ಬರ್ತಾರೆ. ಮತ್ತೆ ಶಂಕರೇಗೌಡರು ಕಾಂಗ್ರೆಸ್ ಮುಖಂಡರು ಮಾರ್ಗನಹಳ್ಳಿ. ಈ ಪಕ್ಷಾತೀತವಾಗಿ ಎಲ್ಲರನ್ನೂ ಕೂಡ ಜೆ ಡಿ ಎಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಮುಖಂಡರು ಎಲ್ಲೂ ಕೂಡ ಬರುವಂಥದ್ದು. ಇದು ಮುಖ್ಯ ಅತಿಥಿ ಗಣ್ಯರು ಮಾತ್ರ ಒಂದು ಇನ್ವಿಟೇಷನ್ ಹಾಕಿರುವಂಥದ್ದು. ಅದಲ್ಲದೆ ಅವ್ರಿಗೆಲ್ಲ ಕೂಡ ಇನ್ವಿಟೇಷನ್ ಹೋಗಿದೆ. ತಾವೇನ್ ನೋಡ್ತಾ ಇದ್ರ, ಬಹಳ ದೊಡ್ಡ ಮಟ್ಟದ ಒಂದು ಚೌಟ್ರಿನ ಉದ್ಘಾಟನೆ ಮಾಡೋದಕ್ಕೆ ಆಲ್ರೆಡಿ ಈಗ ಬರ್ತಾ ಇದ್ರೆ ನಿರ್ಮಲಾನಂದ ಸ್ವಾಮೀಜಿಗಳು. ಎರಡು ಜೋಡಿ ಮದುವೆ ಕೂಡ ಆಗಿದೆ, ದಾರ ಮುಹೂರ್ತ ಕೂಡ ಮುಗಿದಿದೆ. ಮತ್ತು ಅವ್ರ ಕನಸಿನ ಕೂತಾದಂತ ಈ ಒಂದು ಚೌಟ್ರಿ ಸರಿಸುಮಾರು ಒಂದೂವರೆ ಎಕರೆನಲ್ಲಿ ಈ ಒಂದು ಚೌಟ್ರಿನ ಕಟ್ಟಿರುವಂಥದ್ದು. ಒಂದು ಅರ್ಧ ಎಕರೆ ಕೇವಲ ಪಾರ್ಕಿಂಗ್ಗೋಸ್ಕರ ಬಿಟ್ಟಿರುವಂಥದ್ದು. ಸುಸಜ್ಜಿತವಾದಂಥ ಮತ್ತು ಆಧುನೀಕರಣದ ಒಂದು ಚೌಟ್ರಿ ಅಂತಂದ್ರೆ ಬಹಳ ವಿಶೇಷವಾಗಿದೆ. ಮತ್ತೆ ಬನ್ನಿ ಕೃಷ್ಣಪ್ಪರ, ನಮ್ಮ ರೈತ ಸಂಘಟನೆ ಕೃಷ್ಣಪ್ಪ ಕೂಡ ಬಂದಿದ್ದಾರೆ. ಆ ಕೃಷ್ಣಪ್ಪರ ಏನ್ ಹೇಳ್ತೀರಾ? ಶುಭಾಶಯ. ಬನ್ನಿ ಈ ಕಡೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಏನ್ ಹೇಳ್ತೀರಾ? ಈ ಕಡೆ ತಿರ್ಕೊಳ್ಳಿ. ಇಲ್ಲಿ ಇಲ್ಲಿ ಹಿಂಗ್ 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 ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ. ಚೌಟ್ರಿ ಮದುವೆಗೆ ಬಂದಿದ್ದೀರಿ, ಆ ಏನ್ ಹೇಳ್ತೀರಾ ಶುಭಾಶಯ ಅವ್ರಿಗೆ?
ಒಳ್ಳೆ ಒಂದು ಇಲ್ಲಿ ಸರೌಂಡಿಂಗ್
ಈ ತರ ದೊಡ್ಡ ಚೌಟ್ರಿ. ಹಾ ಹಾ
ಕಾರ್ ಪಾರ್ಕಿಂಗು ಇದು ಎಲ್ಲ ಒಳ್ಳೆ ಅನುಕೂಲವಾಗಿದೆ.
ಓಕೆ ಓಕೆ
ಇಲ್ಲಿ ಯಾವುದಕ್ಕೂ ಏನು
ಹ್ಮ್ ಹ್ಮ್ ಹ್ಮ್
ಈ ಸರೌಂಡಿಂಗ್ನ ಜನ
ಹೌದು, ಅವಶ್ಯಕತೆ ಇತ್ತು ನಮ್ಗೆ, ಬೇಕಾಗಿತ್ತು, ಮಾಡಿದಾರೆ, ಒಳ್ಳೆ ಅದ್ದೂರಿಯಾದ ಚೌಟ್ರಿ ಮಾಡಿದಾರೆ. Thank you. ಇದು ಕೃಷ್ಣಪ್ಪ ಅವರು ನಮ್ಮ ರೈತ ಸಂಘಟನೆ, ನಮ್ಮ ಸಂಘಟನೆ ಹೆಸರು ಓಕೆ ಕಬ್ಬು ಬೆಳೆಗಾರ ಸಂಘದಿಂದ ರೈತ ಸಂಘಟನೆ ಕೂಡ ಬಂದಿರೋದು. ಹಲವಾರು ರೈತ ಸಂಘಟನೆಗಳಿಂದ ಹಲವಾರು ಹಲವಾರು ನೋಡಿ ವಾಯ್ಸ್ ಬರ್ತಾ ಇಲ್ಲ ಅಂತ ಅವರ ಲೈವ್ ನೋಡ್ತಾ ಅವರಲ್ಲಿ. ಹಾಗಾಗಿ ಒಳ್ಳೇದಾಗ್ಲಿ. ರೈತ ಸಂಘಟನೆ ಕೂಡ ಬಂದಿರುವಂತದ್ದು. ಮತ್ತೆ ಎಲ್ಲ ಬನ್ನೂರಿನ ಹಾಗೂ ಮಾಕಳಿ ಗ್ರಾಮಸ್ಥದ ಎಲ್ಲ ಆದ್ಮೇಲೆ ನಾನು ಮುಂದೆ ಹೋಗ್ತೀನಿ. ಸ್ವಲ್ಪ ಹಿಂದೆ ಬ್ಯಾಕ್ಗ್ರೌಂಡ್ ನಿಂತ್ಕೊಂಬಿಡಿ ಹಿಂದೆ.
ಡಾಕ್ಟರ್ ಸದಾನಂದ ಜಯದೇವ.
ಗೊತ್ತು ಗೊತ್ತು ಗೊತ್ತು, ನಮ್ಗೆ ಗೊತ್ತಿದೆ.
ಹಳ್ಳಿಯವನು. ಹಾಗಾಗಿ ನಮ್ಮ ಊರಿನಲ್ಲಿ ಈ ಥರದ ಒಂದು ದೊಡ್ಡ ಚೌಲ್ಟ್ರಿನ ಕಟ್ಟಿ ಜನಗಳಿಗೆ ಅವಕಾಶ ಮಾಡಿಕೊಟ್ಟಿರೋದು ಬಹಳ ಸಂತೋಷವಾದಂಥ ವಿಚಾರ. ಸೊ ಅವರ ಚೌಲ್ಟ್ರಿ ಚೆನ್ನಾಗಿ ಇವತ್ತು ಸಾಮೂಹಿಕ ವಿವಾಹವನ್ನು ಅವ್ರು ಮಾಡಿದ್ದಾರೆ.
ಸಾಮೂಹಿಕ ಸಾಮೂಹಿಕ ವಿವಾಹಗಳು.
ಬಹಳ ಒಳ್ಳೆ ಪುಣ್ಯದ ಕಾರ್ಯವನ್ನು ಅವರು ಇದನ್ನು ಮಾಡ್ತಾ ಇದ್ದಾರೆ. ನನ್ನನ್ನು ಈ ಈ ಉದ್ಘಾಟನೆಗೆ ಕರೆದಿರೋದು ಮತ್ತೆ ನನಗೆ ಆನರ್ ಮಾಡಿರೋದು ಬಹಳ ಅವ್ರಿಗೆ ನಾನು ಬಹಳ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಈ ಚೌಲ್ಟ್ರಿ ಚೆನ್ನಾಗಿ ನಡೀಲಿ, ಹೀಗೆ ಹಿಂಗೆ ನಾವು ಭಾಗದ ಜನರಿಗೆ ಇದು ಬಹಳ ಅನುಕೂಲ ಉಂಟು ಮಾಡ್ಕೊಡ್ಲಿ.
ಏನವ ಈಗ ದೇವೇಗೌಡರು ಸಿಟಿ ಬರ್ತಾ ಇದಾರೆ.
ಕಟ್ ಮಾಡಿದ್ರಾ ಸರ್? ಬನ್ನಿ ಬನ್ನಿ ಸರ್ ಗೌಡ್ರ.
ತುಂಬಾ ಇದು ಆಗುದಿಲ್ಲ, ಬರ್ಲೇಬೇಕು ಅಂತ ಹೇಳಿದ್ದೀನಿ.
ಅಣ್ಣ ಮಧ್ಯೆ ನಿಲ್ಸ್ಕೊಳ್ಳಿ, ಫ್ರೇಮ್ ನಿಲ್ಸ್ಕೊಳ್ಳ ರಂಜು, ಫ್ರೇಮ್ ನಿಲ್ಸ್ಕೊ.
ಬರ್ತಾ ಇದ್ದಾರೆ.
ಅಲ್ಲ ಅವ್ರನ್ನ ಅವ್ರಿಗೆ ಹೇಳಿ ರಂಜು, ನಾನು ಮಾತಾಡೋದು ಲೈವಲ್ಲಿ ಇರ್ತೀನಿ ಅದಕ್ಕೆ.
ಇಲ್ಲ, ಸುಮ್ಮನೆ ಇದೆ ನೀವು. ಆ ಜಿ ಟಿ ದೇವೇಗೌಡರು ಪುಟ್ಟರಾಜು ಬಂದ್ರ
ಇಲ್ಲ, ಪುಟ್ಟರಾಜ್ ಬಂದಿದ್ದು ಲೇಟಾಗಿ ಬರ್ತಾರೆ, ಯಾರೋ ಸ್ವಾಮಿಗಳು ಬರ್ತಾವ್ರೆ,
ಬಂದು ಹೋದ್ರು, ಗೊತ್ತಾಯ್ತು. ಜಿ ಟಿನೇ ಹೇಳಿದ್ರು, ಜಿ ಟಿಗೆ ಹೇಳಿದ್ರಂತೆ ಕೊಂಕು ನಗರ ಬಿಟ್ಟಿದ್ದಾರೆ.
ಬರ್ತಾ ಇದ್ದಾರೆ, ಬರ್ತಾರೆ, ಅವ್ರು ದೊಡ್ಡವರು ಬರ್ತಾರೆ, ಲೇಟಾಗಿ ಬರ್ತಾರೆ.
ಎಷ್ಟೊತ್ತು ಬರ್ತಾರೆ?
ಒಂದ್ ನಿಮಿಷ, ಒಂದು ವಿಶೇಷ ಹೇಳ್ಬಿಡ್ರಂತೆ, ಒಂದು ವಿಶೇಷ ಹೇಳ್ಬಿಡ್ರಂತೆ.
ಆ
ಹಾಗೇ ರೀ ಗೌಡ್ರ ನಮಸ್ಕಾರ. ಒಂದ್ ನಿಮಿಷ, ಒಂದು ವಿಶೇಷ ಹೇಳ್ಬಿಡ್ರಂತೆ, ಒಂದು ವಿಶೇಷ ಹೇಳ್ಬಿಡ್ರಂತೆ.
ಆ
ಹಾಗೇ ರೀ ಗೌಡ್ರ ನಮಸ್ಕಾರ.
ನಮಸ್ಕಾರ.
ಆ, ಇವತ್ತು ನಾರಾಯಣಗೌಡ್ರು ಏನ್ ಹೇಳ್ತೀರಾ ವಿಶೇಷ? ನಿಮ್ಮ ಪ್ರೀತಿ ಪಾತ್ರರು.
ಒಂದ್ ನಿಮಿಷ. ನಾರಾಯಣಗೌಡರು ಈ ಪ್ರದೇಶದಲ್ಲಿ ಒಂದು ಸುಸಜ್ಜಿತವಾದ ಛತ್ರ ಕಟ್ಟಿದ್ದಾರೆ, ಅಕಾಮಿಡೇಷನ್ ಇಟ್ಟಿದ್ದಾರೆ.
ಓಕೆ
ಇದು ಜನಗಳಿಗೆ ಬಳಕೆ ಆಗಲಿ, ಒಳ್ಳೆ ಕಾರ್ಯ ಕಟ್ಟಿರೋದು.
ಓಕೆ ಎಸ್, ಹಾಗೇನೆ ಹೋಗಿ ಹೋಗಿ ಅಧ್ಯಕ್ಷರೇ, ಅಧ್ಯಕ್ಷರೇ ಹೋಗಿ ಹೋಗಿ.
ಏನಣ್ಣ ಇಡೀ
ಎಸ್, ಮುಖ್ಯವಾಗಿ ಹಾಗೆ ತಾವು ನೋಡ್ತಾ ಇದ್ದೀರಾ, ಆ ಬನ್ನೂರಿನಲ್ಲಿ ನಮ್ಮ ಅಂಬರೀಷ್ ಅಭಿಮಾನಿಗಳಿದ್ದಾರೆ, ಅವರೊಂದು ತಂಡ ಕೂಡ ಬಂದಿದೆ. ಅದ್ರ ಜೊತೆಗೆ ನಮ್ಮ ಬೀಡನಹಳ್ಳಿ ಅಂಬರೀಷ್ ಅಭಿಮಾನಿ ಕೂಡ ಬಂದಿ, ನಂದೀಶ್ವರ್ ಬಂದಿದ್ದಾರೆ. ಮಾತಾಡಲಿ ಮಾತಾಡಲಿ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ಇವತ್ತು ವಿಶೇಷವಾಗಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಬನ್ನೂರಿನಲ್ಲಿ ಅಂಬರೀಷ್ ಅಭಿಮಾನಿಗಳಿಂದ, ಎಲ್ಲ ಅಭಿಮಾನಿಗಳಿಂದ ಬನ್ನೂರಿನಲ್ಲಿ ಒಂದು ಪುತ್ತಳಿಕೆ ಉದ್ಘಾಟನೆ ಕೂಡ ಇದೆ. ಎಲ್ಲ ರೀತಿಯಾದಂಥ ಒಂದು ಭವನ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ನಂದೀಶ್ ಮತ್ತೆ ನಮ್ಮ ವೆಂಕಟೇಶಣ್ಣ ಎಲ್ಲರೂ ಕೂಡ. ನಾನು ಒಂದಷ್ಟು ಜನ ಗೊತ್ತಾಗ್ತಿಲ್ಲ ಹೆಸರುಗಳು. ಹಾಗಾಗಿ ನಮ್ಮ ಅಂಬರೀಷ್ ಅಣ್ಣವ್ರದ್ದು ಒಂದು ಪುತ್ತಳಿಕೆನ ಮಾಡುವಂಥ ಬಹಳ ವಿಶೇಷವಾದಂಥ ಐವತ್ತು ವರ್ಷದ ಇತಿಹಾಸದ ಕನಸು ಇವತ್ತು ನಮ್ಮ ಬನ್ನೂರಲ್ಲಿ ರೆಡಿ ಆಗ್ತಿದೆ. ಅವ್ರನ್ನ ಈ ಒಂದು ಕಾರ್ಯಕ್ರಮ ಕೂಡ ಬಂದಿದ್ದಾರೆ. ಸರ್ ನಮಸ್ಕಾರ, ಏನ್ ಹೇಳ್ತೀರಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ?
ಇದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಪಕ್ಕದೂರು ಮಾಸ್ನಳ್ಳಿಲಿ ಈ ಭಾಗದಲ್ಲಿ ಯಾವುದೇ ರೀತಿ ಸಮುದಾಯ ಭವನ ಇರಲಿಲ್ಲ, ಬಂದವ್ರಿಗೆ ಹೋಗ್ಬೇಕಿತ್ತು. ಇವಾಗ ಇಲ್ಲಾಗಿಲ್ದು ಅಕ್ಕಪಕ್ಕ ಹಳ್ಳಿಯವ್ರಿಗೆ ಎಲ್ರಿಗೂ ತುಂಬಾ ಅನುಕೂಲ. ಜೊತೆಗೆ.
ಎಸ್, ತಾವೇ ನೋಡ್ತಾ ಇದ್ದೀರಾ, ಗಣಪತಿ ದೇವಸ್ಥಾನ ಕೂಡ ಉದ್ಘಾಟನೆ ಆಗಿದೆ ಇಲ್ಲಿ. ಅವರ ಪ್ರೀತಿ ಪಾತ್ರವಾದಂಥ ಆರಾಧ್ಯ ದೈವ ಗಣಪತಿ.
ಸದಾನಂದ ಡಾಕ್ಟ್ರು
ಗೊತ್ತು ಗೊತ್ತು, ಮಾತಾಡ್ಸ್ದೆ ಗೌಡ್ರು ಮಾತಾಡ್ಸ್ದೆ.
ಅವ್ರದ್ದು ಹೇಳ್ಬೇಕಾಯ್ತು.
ಹಾಗಾಗಿ ಗಣಪತಿ ದೇವಸ್ಥಾನ ಕೂಡ ಉದ್ಘಾಟನೆ ಆಗಿದೆ. ಅವರ ಫ್ಯಾಮಿಲಿಗೆ ಬಹಳ ಪ್ರೀತಿ ಪೂರ್ವವಾದಂಥ ಗಣಪತಿ ದೇವಸ್ಥಾನ ಆಗ್ಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಪರಿಪೂರ್ಣವಾದಂಥ ಒಂದು ಗಣಪತಿ ದೇವಸ್ಥಾನ ಕೂಡ ಓಪನ್ ಮಾಡಿದ್ದಾರೆ ಅಂದ್ರೆ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಅವ್ರಿಗೆ ಗಣಪತಿ ಅಂದ್ರೆ ಅಷ್ಟು ವಿಶ್ವಾಸ. ಜೊತೆಗೆ ಆ ಸದಾನಂದ ಗೌಡರು ಕೂಡ ಬಂದಿದ್ದಾರೆ, ನಮ್ಮ ಡಾಕ್ಟರ್ ಹೃದಯ ರೋಗ ಮೈಸೂರು.
ಜಯದೇವ, ಜೊತೆಗೆ ನಮ್ಮ ಮೀನುಗಾರಿಕೆ ಸಚಿವರಾದಂತಹ ಮಹಾಮಂಡಳಿ ಇದ್ದಂತಹ ನಮ್ಮ ನಂಜೇಗೌಡರು ಕೂಡ ಬಂದಿದ್ದಾರೆ.